ಬಂದಿದೆ. ಅಲ್ಲ, ನಾವು ನಮ್ಮ ಎಲ್ಲ ಕೂಡ ಚರ್ಚೆ ಮಾಡಿಕೊಂಡು ನಮ್ಮಲ್ಲಿ ಸುಮಾರು 53 ನಾಯಿಗಳಿವೆ ಇಲ್ಲಿ
vidhanasoudha ಸರೌಂಡಲ್ಲಿ.
ಈ ಪ್ರಮೈಸಲ್ಲಿ.
ಹೌದು ಹೌದು ಹೇಳಿ ಸರ್, ಹೌದು ಹೇಳಿ.
ಹೌದು. ಮತ್ತು ನಮ್ಮಲ್ಲಿ vidhanasoudha ದಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಈ ಯಾವುದೇ ರೀತಿಯ ಮೇಲೆ ಬರೋ ಒಂದು ಪ್ರೊಟೆಕ್ಷನ್ ಅಂತ ಏನೂ ಇಲ್ಲ. ಸೊ ಈ ಡೋರ್ ಬಂದ್ ಮಾಡಿದ್ರು ಕೂಡ ಈ ಸೈಡಿಂದ ಬಂದು ಈ ಮೇಲೆ ಹತ್ತಿ ಇದಿಡೀ ರೌಂಡ್ ಹೊಡಿತಾ ಇರ್ತದೆ. ಅದು ಅದರ ತಪ್ಪಲ್ಲ, ಅದರ ಕೆಲಸ ರೌಂಡ್ ಹೊಡೆಯುವಂಥದ್ದು, ಅದನ್ನು ತಪ್ಪಂತ ಹೇಳಲಿಕ್ಕೆ ಆಗುವುದಿಲ್ಲ. ಒಂದು ಕೆಲವೊಮ್ಮೆ ಅದಲ್ಲಿ ಕೆಲವೊಂದು ಕಡೆ ಗಲೀಜು ಕೂಡ ಮಾಡಿ ಇರ್ತದೆ, ಅದು ಕೂಡ ಅದರ ತಪ್ಪಂತ ನಾವು ಹೇಳೋದಿಲ್ಲ. ಅನ್ನೋದು ಪಾಪ ಯಾವುದು ಜಾಗ ಅದು ಗೊತ್ತಿರುವುದಿಲ್ಲ ಅದಕ್ಕೆ. ಮೂರನೇದು, ಬೆಳಿಗ್ಗೆ ನಮ್ಮ ಶಾಸಕರು ವಾಕಿಂಗ್ ಬರುವಾಗ ಇಡೀ ಗ್ಯಾಂಗಪ್ ಆಗಿ ಇವತ್ತು ಮೂರನೇ ಪ್ರತಿಪಕ್ಷ ಇಲ್ಲಿ
ಹೌದು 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 ಹೌದು, ಅಟ್ಯಾಕ್ ಮಾಡೋದು.
ಅಲ್ಲ ಅಟ್ಯಾಕ್ ಮಾಡುವಂಥದ್ದು ಫುಲ್ಲು ಇವರಿಗೆ. ಹಾಗಾದ್ರೆ ಆಯ್ತು. ಅದರ ಬಗ್ಗೆ ಎಲ್ಲ ಪಕ್ಷದ ಸದಸ್ಯರು ಕೂಡ ಕೆಲವರು ಅದರ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕೆಲವು ಶಾಸಕರು ಅದು ಬೇಕಂತೇಳಿ ಅದರ ಪರವಾಗಿರುವವರು ಕೂಡ ಇಲ್ಲಿ ಎರಡು ಪಾರ್ಟಿ ಇದೆ, ಬೇಡ ಅಂತೇಳಿ ಚರ್ಚೆ ಕೂಡ ಇವತ್ತು ಆಗಿತ್ತು ಆ ಇದರಲ್ಲಿ. ಅದಕ್ಕಾಗಿ ಒಂದು ವಯಮೀಡಿ ಇದನ್ನು ನಾವು ಸ್ವಾಭಾವಿಕ ಮನುಷ್ಯರಿಗೆ ಎಷ್ಟು ಹಕ್ಕಿದೆ ಆ ಜೀವನ ಮಾಡಲಿಕ್ಕೆ, ಅದಕ್ಕಿಂತ ಜಾಸ್ತಿ ಪ್ರಾಣಿಗಳಿಗಿದೆ. ಯಾಕೆಂದರೆ ನಮಗೆ ಬಾಯಿ ಅದು ಬರ್ತದೆ ಹೆಚ್ಚು ಕಮ್ಮಿ ಹೇಳಲಿಕ್ಕೆ, ಅದಕ್ಕೆ ಮಾತಾಡಲಿಕ್ಕೆ ಅಂತ ಕೂಡ ಆಗೋದಿಲ್ಲ. ಸೊ ಅದರದ್ದು ನಾವು ಕೂಡ ಕನ್ಸಿಡ್ರೇಷನ್ ನಾವು ಮಾಡಬೇಕು. ಜನರಿಗೆ ಕೂಡ ಬಂದವರಿಗೆ ಕೂಡ ಕೆಲವೊಮ್ಮೆ ಅಸೆಂಬ್ಲಿಗೆ ಬರುವ ಮಕ್ಕಳ ಮಧ್ಯದಲ್ಲಿ ಅವರ ಮಧ್ಯೆ ಅದರ ಮಧ್ಯದೆಲ್ಲ ಬರುವಂಥದ್ದೆಲ್ಲ ಇದೆ. ಅದು ಕರೆಕ್ಟ್ ಇದ್ದರೂ ಕೂಡ ಇವರು ಹೆದರಿಕೊಂಡು ಇವರು ಓಡುವಂಥ ಸೀನ್ ಕೂಡ ಒಂದು ಪ್ರಾಕ್ಟಿಕಲ್ ಆಗಿ ಇರುವಂಥದ್ದು. ಅದಕ್ಕೆ ವಯಾ ಮೀಡಿಯಾ ಇದರಲ್ಲಿ ನಾವು ಭಾಳ ಚರ್ಚೆ ಮಾಡಿಕೊಂಡು ನಾವೇನು ಮಾಡಿದ್ದೇವೆ ನೋಡಿ, ಯಾವುದೇ ಈಗ ನಮ್ಗೆ ಗೊತ್ತಿದ್ದಾಗ ನಾಯಿಗಳು more than not 12-14 years maximum. ಈಗಲೇ ಬಹುತೇಕ ಇಲ್ಲಿರುವಂಥದ್ದಕ್ಕೆ ಒಂದು 5-6 ವರ್ಷ ಆಗಿದೆ. ನಮ್ಮ ಪ್ಲ್ಯಾನ್ ಏನಿತ್ತು, ಆ ಒಂದು ಲಾಸ್ಟ್ ಎಡ್ಜ್ ಆಫ್ the ನಮ್ಮ ಈ ಕಂಪೌಂಡ್ ಬಗ್ಗೆ. ಯಾಕಂತ ಹೇಳಿದರೆ ಇದನ್ನು ಕೆಲವರು ಹೇಳ್ತಾರೆ ಇದನ್ನು ನೀವು ಶಿಫ್ಟ್ ಮಾಡಿ ಅಂತೇಳಿ. ಶಿಫ್ಟ್ ಮಾಡಲಿಕ್ಕೆ ಆಗೋದಿಲ್ಲ. ಅಲ್ಲಿ ಹೋದ ಅಲ್ಲಿಯ ನಾಯಿಗಳು ಇದನ್ನು ಕಚ್ಚಿ ಹಾಕ್ತೇವೆ, ಅದನ್ನು ಓಡಿಸ್ತಾರೆ, ಅಲ್ಲಿ ಲೋಕಲ್ಸರು ಓಡಿಸ್ತಾರೆ ಅಲ್ವ, ಅದನ್ನು ಅದು ಸರಿಯಾಗಿ ನೋಡಿಕೊಳ್ಳೋದಿಲ್ಲ. ಇಲ್ಲಿ ಆದರೆ ಏನಾಗಿದೆ, ಇದು ಸೆಟ್ಟಾಗಿ ಇಲ್ಲಿ ಇದು ಬೆಳಿಗ್ಗೆ ಒಂದು ಊಟ ಹಾಕುವವರು ಬೇರೆ ಒಂದು ಗ್ಯಾಂಗ್ ಇದೆ ಇದಕ್ಕೆ, ಬೆಳಿಗ್ಗೆ ಬೆಳಿಗ್ಗೆ ಒಂದು ಊಟ ಹಾಕುವವರು ಏನಿಲ್ಲ, ನಮ್ಮ ಪೊಲೀಸ್ನವರು ಕೂಡ ಸ್ವಲ್ಪ ಊಟ ಹಾಕೋರಿದ್ದಾರೆ, ಇವರು ಕೂಡ ಇದೆ. ಸೊ ಇದಕ್ಕೊಂದು ಸಿಸ್ಟಮ್ ಆಗಲಿ ಬಿಟ್ಟಿದೆ. ಆ ಎಜ್ಜಿನಲ್ಲಿ ನಾವೊಂದು ಕೇಜಲ್ಲ ಒಂದು ಒಂದು ಅದಕ್ಕೆ ಮೂವಿಂಗು ಆ ವ್ಯಾಪ್ತಿಯಲ್ಲೇ ಓಡಾಡಲಿಕ್ಕೆ ಬೇಕಾಗುವಂಥ ರೀತಿಯಲ್ಲಿ ಮಾಡಿ, ಮಳೆಗಾಲದ ಒಂದು ಬಿಸಿಲಿನಲ್ಲಿ ಅದಕ್ಕೊಂದು ಸಣ್ಣ ಶೆಲ್ಟರ್ ಥರ ಮಾಡಿ, ಅಲ್ಲಿ ಒಂದು ಓಪನ್ ಇಟ್ಟು ಯಾವಾಗ ಬೇಕಾದ ಹೊರಗೆ ಹೋಗಿ ಬರೋ ರೀತಿ ಮಾಡಿ, ಅದನ್ನೊಂದು NGO ಮುಖಾಂತರ, NGO ಅಂತ ಹೇಳಿದರೆ ನಮ್ಮ ಪ್ರಾಣಿದೆ ಅನಿಮಲ್ ಕೇರ್ ಇದೆಯಾರಲ್ಲ ಅವರಿಗೆ ಜವಾಬ್ದಾರಿ ಕೊಟ್ಟು, ಸೊ ಅದರ ಆರೋಗ್ಯ, ಅದರ ಊಟದ ವ್ಯವಸ್ಥೆ, ಅದಕ್ಕೆ ಮಳೆಗಾಲ ಮತ್ತು ಚಳಿ ಅದು ಕೂಡ ಆಗದಿರೋದೊಂದು ನಿಂತ ವ್ಯವಸ್ಥೆ ಮಾಡಿಕೊಂಡು, ಏನಾದರೂ ಅದು ಮತ್ತೆ ಒಳಗಡೆ ಬಂದರೆ ಅದನ್ನು ಮತ್ತೆ ಹಿಡಿದು ಮತ್ತೆ ಅದನ್ನು ಒಳಗಡೆ ಹಾಕಲಿಕ್ಕೆ ಒಂದು 10 ಸಲ ಹಾಕಿದ್ರೆ ಮತ್ತೆ ಅದು ಸೆಟ್ ಆಗ್ತದೆ ಅದರ ಮೈಂಡ್ ಸೆಟ್. ಒಂದು 5 to 6 ಅದನ್ನು ಆ ರೀತಿ ಮೇಂಟೈನ್ ಮಾಡಿಕೊಂಡು ಹೋದರೆ ಅದರ ನಂತರ ಏನು ಪ್ರಾಬ್ಲಮ್ಮೇ ಇಲ್ಲಿ ಇರುವುದು. ಯಾಕೆ ಹೊಸತು ಯಾವುದು ಕೂಡ ಆಗ ಬರೋಲಿಕ್ಕೆ ಆಗೋಲ್ಲ. ಈಗ ಎಷ್ಟು ಹೊಸತು ಬರ್ತದೆ, ಎಲ್ಲಿಂದ ಯಾರು ಕೂಡ ಲೆಕ್ಕನೂ ಕೂಡ ಇರುವುದಿಲ್ಲ. ಅದಕ್ಕೆ ಒಂದು 5-6 ಅದಕ್ಕೆ ಒಂದು permanent solution after 6-7 years ಸಿಕ್ಕುವಂಥ ಅವಕಾಶ ಖಂಡಿತವಾಗಿ ಇವತ್ತು ಆಗುವಂಥದ್ದು. ಅದಕ್ಕೆ ಇದನ್ನೆಲ್ಲ ಪ್ಲ್ಯಾನ್ ಮಾಡಿ ನಾವು ಚರ್ಚೆ ಮಾಡಿ ಅದನ್ನು ಕೊಟ್ಟಿದ್ದೇವೆ. ಅಲ್ಲಿಂದ ಏಪ್ರಿಲ್ ಯಾವಾಗ ಬರ್ತದೆ ಅದನ್ನು ಬಹುಶಃ ನಾವು ಅನುಷ್ಠಾನ ಮಾಡ್ತೇವೆ.
ಇರೋ ನಾಯಿಗಳಿಗೆಲ್ಲ ಮಾರ್ಕ್ ಮಾಡಿ, ಯಾಕೆಂದರೆ ರೇಬಿಸ್ ಇಂಜೆಕ್ಷನ್ ಇದು ಮಾಡಿದರೆ ಬೇರೆ ಅಕಸ್ಮಾತ್ ಅಮಾಯಕ ನಾಯಿಗಳು ಇರ್ತವೆ, ಬೇರೆ ಏನೋ ಗಾಬರಿ ಕಚ್ಚಿರ್ತವೆ.
ಅದೇ ಹೌದು ಹೌದಾಗಿ ಯಾರಾದೊಬ್ಬರು ಜವಾಬ್ದಾರಿ ಕೊಡಬೇಕಲ್ಲ, ಅದಕ್ಕೆಲ್ಲ ಪರ್ಮಿಷನ್ ಬರ್ದದ್ದು. ಈಗ ಎಲ್ಲ ಒಬ್ಬೊಬ್ಬರು ಇಂಜೆಕ್ಷನ್ ತಗೊಂಡು ಹೋಗ್ತಾರೆ. ಅದಕ್ಕಾಗಿ ನಾವು we have recommended, ನಮ್ಮ ಕೆಲಸ ನಾವು ಸರ್ಕಾರದ ಮುಂದೆ ಇಟ್ಟಿದ್ದೇವೆ. ಇನ್ನು ಸರ್ಕಾರದ ಅದನ್ನು ಜವಾಬ್ದಾರಿ.
ಸರಿ, ಸಮ್ಮೇಳನ ಇದೆ ನಮ್ಮ ಸೆಪ್ಟೆಂಬರ್ಗೆ. ಸೊ ಆ ಟೈಮಲ್ಲಿ ಏನಾದರೂ ನಮ್ಮ ಕಡೆ ಏನಾದ್ರು ಮಾಡ್ತೀರಾ?
ಅದಕ್ಕೆ ನೋಡ್ಬೇಕು. ಈಗ ಅದಕ್ಕೆಲ್ಲ ಡ್ರೆಸ್ ಸ್ಟಿಚ್ ಮಾಡಬೇಕಂತ ಕಾಯ್ತಿದ್ದೆ ನಾನೀಗ.
ಯಾಕೆಂದರೆ
ಅದಕ್ಕೆಲ್ಲ ಈಗ
ಅದು ಸರ್ಕಾರ ಅಪ್ರೂವಲ್ ಬರುತ್ತೆ ಯಾವಾಗ, ನೀವು ಅಟ್ಲೀಸ್ಟ್ ಒಂದು ಪ್ರೊಡಕ್ಟಿವ್ ಆಗಾರು ಒಂದು 2-3 ವಾರ ಮಾಡ್ತೀರಾ ಅದನ್ನ.
ಅದೇ ನೋಡುವ, ಅದೇ ಮೇಲೆ ಚರ್ಚೆ ಮಾಡ್ತೇವೆ.
ಬೇರೆ ಬೇರೆ ಸ್ಟೇಟ್ ಅವರು ಬರ್ತಾರೆ ಅಂತ ಹೇಳಿದ್ರೆ, ಬೇರೆ ರಾಷ್ಟ್ರದವರು ಬರ್ತಾರೆ ಅಂತ ಆಗುವಾಗ ನಾಯಿಗಳು ಓಡಾಡ್ತಾ ಇರ್ತವೆ.
ಹೌದು ಅದು ಹೌದು ಹೌದು. ಆಗ ಕಚ್ಚಿದ ನಮ್ಮ ಸಮ್ಮೇಳ ವರ್ಲ್ಡ್ ಫೇಮಸ್ ಆಗ್ತದೆ,
ಇಲ್ಲ ಸರ್, ಒಳ್ಳೆಯವ್ರಿಗೆ ನಾಯಿ ಯಾವತ್ತೂ
ವರ್ಲ್ಡ್ ಫೇಮಸ್ ಆಗ್ತದೆ ಆವಾಗ ನಾವು.
ಒಳ್ಳೆಯವ್ರಿಗೆ ನಾಯಿ ಯಾವತ್ತೂ ಕಚ್ಚಲ್ಲ ಸರ್.
ಹೌದು,
ನಾಯಿ ಒಳ್ಳೆಯವ್ರಿಗಿಂತ
ಅದು ಪ್ರಾಬ್ಲಮ್ ನಾಗಿ ಯಾರು ಒಳ್ಳೆಯವರು ಕಟ್ಟೋದು ಗೊತ್ತಿರುವುದಿಲ್ಲ ಅಲ್ಲ, ಅದಕ್ಕೆಂತ ಮಾಡೋದು.
ಸರ್, ಮನುಷ್ಯರಿಗಿಂತ ಅವಕ್ಕೆ ಗೊತ್ತಿರುತ್ತೆ.
ನಾವೇ ಮತ್ತೆ ಹೇಳ್ತೇವೆ, ಹೋಗಿ ಹೋಗಿ ಇವನಿಗೆ ಕಚ್ಚಿದ ಮಾತ್ರ ಅವನಿಗಾದ್ರೂ ಕಚ್ಚಿದ ಚಿಂತೆ ಇಲ್ಲ ಅಂತ ಹೇಳ್ತೇವೆ ಮತ್ತೆ.
ಅಲ್ಲ ಸರ್, ಮನುಷ್ಯರಿಗಿಂತ
ಗಾಬರಿಲಿ ಎಲ್ಲಾಡ್ತೀವಿ.
ಕೆಲವರು ಅಲ್ಲಿ ಪಾರ್ಕಲ್ಲಿ ಕೆಲಸ ಮಾಡೋರು ಸರ್, ಪಾರ್ಕಲ್ಲಿ ಗಾರ್ಡನಲ್ಲಿ ಕೆಲಸ ಮಾಡೋರೆಲ್ಲ ಆ ಮಕ್ಕಳ ಥರ ಟ್ರೀಟ್ ಮಾಡ್ತಾರೆ ಸರ್.
ಪ್ರಾಣಿಗಳಿಗೆ ಗೊತ್ತು.
ಹೌದೌದು ಹೌದು.
ಆ ಊಟ ಏನು, ಇದು ಏನು.
ಅಲ್ಲ, ಎಲ್ಲಿಗೆ ನನಗೆ ಗೊತ್ತಿಲ್ಲ, ನನಗೆ ಬೇರೆಯವ್ರು ಹೇಳಿದರು ಪೊಲೀಸ್ನವರೆಲ್ಲ, ಜಡ್ಜ್ಗಳು ಮತ್ತು ಸೀನಿಯರ್ ಅಡ್ವೊಕೇಟ್ಸ್ ಫ್ಯಾಮಿಲಿ ಬೆಳಿಗ್ಗೆ ಡೈಲಿ ಬಂದು ಅವ್ರು ಬಂದು ಊಟ ಹಾಕ್ತಾರೆ ಅವ್ರಿಗೆ.
ಅದೆಲ್ಲ ಕಡೆ ಇದೆ. ಅದು ದೇವರೊಬ್ಬೊಬ್ಬರಿಗೆ ಒಂದೊಂದು, ಒಬ್ಬರಿಗೆ ಆ ಕ್ರಿಕೆಟ್ ಆಡೋದು ಇಷ್ಟ, ಇನ್ನೊಬ್ಬರಿಗೆ ಇಲ್ಲಿ ರಾಜ್ಯಕ್ಕೆ ಇಷ್ಟ, ಇನ್ನೊಂದವರಿಗೆ ಟೀಚಿಂಗ್ ಇಷ್ಟ, ಕೆಲವರಿಗೆ ಇದು ಇಷ್ಟ, ಏನು ಪ್ರಾಣಿಗಳನ್ನು ಮತ್ತು ಅದು ಬೀದಿ ನಾಯಿಗಳನ್ನು ಹೋಗಿ ಅದಕ್ಕೆ ತಿಂಡಿ ಹಾಕುವುದು, ಅದನ್ನು ಅದೊಂದು ದೇವರೊಬ್ಬೊಬ್ಬರಿಗೆ ಒಂದೊಂದು ರೀತಿ ಮಾಡಿರ್ತಾರೆ, ಅದನ್ನೇನು ಮಾಡಲಿಕ್ಕೆ ಆಗುವುದಿಲ್ಲ.
ನಾಯಿಗಳು.
ಸರ್, ಹಾವುಗಳು ಯಾಕೆ ಬಿಟ್ರಿ? ಹಾವುಗಳು ಈ ಹೆಗ್ಗಣಗಳು ಸಿಕ್ಕಾಪಟ್ಟೆ ಇದೆ vidhanasoudha, ಅವಕ್ಕೂ ಸಪ್ರೇಟ್ ಸೆಟ್ ಮಾಡ್ಬಿಡಿ ಸರ್.
ಯಾವುದು
ಅವು ಯಾಕೆ ಬಿಟ್ರಿ?
ಹೆಗ್ಗಣಗಳು
ಹಾವುಗಳು ಹೆಗ್ಗಣಗಳು ಸಿಕ್ಕಾಪಟ್ಟೆ ಇದೆ vidhanasoudha ದಲ್ಲಿ. ಹಾವುಗೋಸ್ಕರ ಒಂದು ಪ್ರತ್ಯೇಕ ಸೆಲ್ಲು, ಹೆಗ್ಗಣಗೋಸ್ಕರ ಪ್ರತ್ಯೇಕ ಸೆಲ್ಲು, ಅವೊಂದು ಎರಡು ಮಾಡಿಬಿಡ್ರಿ, ದೊಡ್ಡ ಒಂದು
ಈಗ
ಹೆಗ್ಗಣಗಳಿಗೆ 2 ಕೋಟಿ ಖರ್ಚಾಗತ್ತೆ.
ಅಲ್ಲಲ್ಲ, ಎಕ್ಸ್ಪರ್ಟ್ ರಾಜಪ್ಪನವರ ಒಂದು ಸಲಹೆಯನ್ನು ಪರಿಗಣಿಸಿ ಇದನ್ನು ಉನ್ನತ ಮಟ್ಟದ ಮೀಟಿಂಗ್ ಮಾಡಲಾಗುವುದು.
ಪಾರಿವಾಳ ಒಂದು ಬಿಟ್ರು,
ಹೌದು, ಅದೇ ಒಂದು ದೊಡ್ಡ.
ಪಾರಿವಾಳ ಒಂದು ಬಿಟ್ಟಿದ್ದಾರೆ ಸರ್.
ಪಾರಿವಾಳ ಒಂದು ಬಿಟ್ರು.
ಇವ್ರು ಬಂದ್ರು ಅಂತನಾ? ಬಾವು ಬಂದರು.
Okay, thank you.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.